Hello everyone, welcome back to my YouTube Channel. ನಾವಿವತ್ತು ನದಿಗೆ ಬಂದಿದ್ದೀವಿ. ಸೊ ತುಂಬ ಚೆನ್ನಾಗಿ ಗಾಳಿ ಬೀಸ್ತಾ ಇದೆ. ಸೊ ನನ್ನ ಕಸಿನ್ಸ್ ಎಲ್ಲ ಇದ್ದಾರೆ. ಎಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದವರು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದೆ ನೋಡಿ. ಇಲ್ಲಿ ಸ್ವಲ್ಪ ಜಾಸ್ತಿ ನೀರಿದೆ.
Whenever you get lost.
Wow, what a scenery! ಆ ಕಡೆ ಹೋಗ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿ ಹೋಗಬೇಕು, ಜಂಪ್ ಮಾಡಬೇಕು ಹೀಗೆ. ಎಸ್, <laughs> ಹಾಯ್ ಮಾಡಿ guys. Look at the scenery, ಎಷ್ಟು ಚೆನ್ನಾಗಿದೆ. ಈವ್ನಿಂಗ್ ಆಗೋ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ವಾವ್, ಎಷ್ಟು ಚೆನ್ನಾಗಿದೆ.
Oh, ooh, I'll never let you down. All my life I will be there for you. Ooh, I'll always be around when you need someone to carry you. If you look
ಎಲ್ಲ ಇದೆ. ಯಾರ್ದು ಗೊತ್ತುಂಟಾ?
ಯಾರ್ದು?
ಪಾಂಡವರ ಹೆಜ್ಜೆ ಎಲ್ಲ ಉಂಟು ಇಲ್ಲಿ. ತೋರಿಸ್ತೇನೆ ನಿಮಗೆ. ಬೀಳ್ತಿದ್ದೆ. ಯಾವ್ದು ಹೆಜ್ಜೆ ಇದಾ? ಅಮ್ಮ, ಹೆಜ್ಜೆ ಎಲ್ಲಿ? ಇಲ್ಲಿ. ಈವ್ನಿಂಗ್ ಟೈಮಿಗೆ ಇಲ್ಲಿ ಬಂದು ಎಂಜಾಯ್ ಮಾಡಲಿಕ್ಕೆ ತುಂಬಾ ಚೆನ್ನಾಗಿದೆ. ಆಚೆ ಹೋಗಿ ಬರ್ತೇನೆ.
For someone to hold, I'll be there to pull you close. Oh, I'll never let you down. All my life I will be there for you. Yeah.
ಇಲ್ಲಿಯ ಶೇಪ್ ಎಲ್ಲ ನೋಡಿ, ಕಲ್ಲಿನ ಶೇಪ್ ಎಲ್ಲ. ಆಮೇಲೆ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲ್ಲಿನ ಶೇಪ್ ಎಲ್ಲ ಉಂಟು ನೋಡಿ. ಹಾ. ಇಲ್ಲೆಲ್ಲ ಜಾಸ್ತಿ ನೀರುಂಟು ಮಾತ್ರ ಅಲ್ಲ?
ಹೌದು.
ಆಚೆ ಎಲ್ಲ ಅಷ್ಟು ನೀರಿಲ್ಲ, ಇಲ್ಲಿ ಮಾತ್ರ ಅಲ್ಲ ಅಷ್ಟು ನೀರು.
ಹೌದು.
ಇಲ್ಲಿಗೆ ಉರುಂಬಿ ಅಂತ ಹೇಳುದು ಪ್ಲೇಸ್ ಹೆಸರು. ಸನ್ಸೆಟ್ ಆಚೆ ಆಗ್ತಾ ಇದೆ.
ಚಂದ ಗಾಳಿ ಸಹ ಬೀಸ್ತಾ ಉಂಟು. ಲೇಟ್ ಆಗ್ತದೆ, ಹೋಗುವ. ಆಮೇಲೆ ಈ ಪ್ಲೇಸಿಗೆ ಮೊದಲು ಪಾಂಡವರು ಸ್ನಾನಕ್ಕೆ ಬಂದಿದ್ರಂತೆ, ಹಾಗೆ ಹೇಳ್ತಾರೆ. ಇಲ್ಲಿ ಹೆಜ್ಜೆ ಗುರುತು, ಆಮೇಲೆ ಅವರು ಸೀರೆ ಒಣಗಿಸಿರುವುದು, ಅದೆಲ್ಲ ಗುರುತುಗಳಿದೆ. ಬಟ್ ಇವಾಗ ನಮಗೆ ಹೊತ್ತಾಯಿತು, ಸೊ ನಾವು ಆ ಕಡೆ ಹೋಗ್ತಾ ಇದ್ದೀವಿ. ಆಚೆ ಸೈಡ್ ಇಲ್ವಾ? ಆಚೆ ಬೇರೆ ಊರಿನವರು, ಬೇರೆನೇ ಊರು. ಯಾವ ಊರದು? ಅಲಂಕಾರ.
ಅಮ್ಮ.
ಕೊಂತೂರು, ಕೊಂತೂರು ಆಚೆ.
ಏ, ಇಡಳ ಆ ಕಡೆಯಾ?
ಹಾ, ಆಚೆ. ನಮಗೆ ರೋಡಲ್ಲೆಲ್ಲ ಹೋಗ್ಬೇಕಾದ್ರೆ ಫುಲ್ ರೌಂಡ್ ಆಗಿ ಹೋಗ್ಬೇಕಲ್ಲ.
ಇಡಲದಲ್ಲಿ.
ಶೂಟ್ ಮಾಡುವಾಗ ಒಂದು ಫೋಟೋಸ್ ಎಲ್ಲ ಶೂಟ್ ಮಾಡಿ.
ಅಲ್ಲಿ ನೋಡಿ.
ಮಂಗಗಳುಂಟಾ ಅಂತ. ಹೊಸ ಮಂಗಗಳು, ಮ್ಯಾಂಗೋಸ್ ಉಂಟಾ ಅಂತ. ಮೀನು ಹಿಡಿಯುವ. ಮೀನು ಸಿಗ್ಬೇಕು.
ಎಂತ ಮಾಡ್ತಿದ್ದೀರಿ?
ಶೂಟ್.
ಫೋಟೋಶೂಟ್.
ಎಷ್ಟು ನೀರುಂಟು ಇಲ್ಲಿ, ನೋಡೋ ಖುಷಿ ಆಗ್ತದಲ್ಲ. ಆಳ ಉಂಟು ಮಾತ್ರ ಇದು.
ದೋಣಿ.
ದೋಣಿ. ಹಾಂ, ಅಲ್ಲಿ ಒಂದು ಬೋಟ್ ಇದೆ, ಅದು ಹೊಯ್ಗೆ ತೆಗೆಯುವುದಂತೆ. ಎಸ್, ಇವಾಗ ನಾವು ನೀರಿಗಿಳಿಯುವ ಅಂತ ಇದ್ದೇವೆ. ಸೊ ಸೆಕೆ ಅಲ್ಲ, ಸೊ ಸ್ನಾನ ಮಾಡುವ ಅಂತ. ಆಫ್ಟರ್ ಲಾಂಗ್ ಟೈಮ್ ಆದ ನಂತರ ನದಿಯಲ್ಲಿ ಸ್ನಾನ. ನಾವೀಗ ನೀರಿಗಿಳಿಯುವ ಅಂತ. ಸೊ ತುಂಬ ಟೈಮ್ ಆದ ನಂತರ ನಾವು ನದಿಗೆ ಬಂದು ಸ್ನಾನ ಮಾಡಲಿಕ್ಕೆ ಅಂತ ಬಂದಿದ್ದೀವಿ. ಸೊ ಇವಾಗ ಸೆಕೆ ಅಲ್ಲ, ಸೊ ನದಿಗೆ ಇಳಿಯುವ ಅಂತ ನೆನೆಸ್ತಾ ಇದೆ. ಈಜಲಿಕ್ಕೆ, ಈಜಲಿಕ್ಕೆ ಗೊತ್ತಾ? ಒಬ್ಬರಿಗೆ ಗೊತ್ತು ಅಷ್ಟೇ, ಇವರಿಗೆ ಅರ್ಧಂಬರ್ಧ ಗೊತ್ತಿರೋದು. ಆಮೇಲೆ ಅವರು ಅಲ್ಲಿದ್ದಾರೆ ನೋಡಿ, ಅವರು ಎಕ್ಸ್ಪರ್ಟ್. ಅವರ ತಲೆ ಮಾತ್ರ ಕಾಣ್ತಾ ಇದೆ. ಹಾಯ್ ಮಾಡಿ ಯಶ್ವಿತ್. ಅಷ್ಟೇ ಇರೋದಾ? ಇಲ್ಲಿ ಕೃತಿ. ಮೆಲ್ಲ. ಗುಂಡಿಲ್ಲ ಅಲ್ಲಿ?
ಹೇಳಿ ಹೇಳಿ ಹೆದರಿಸ್ತಾರ.
ಬರ್ತೇನೆ, ಹೋಗುವ.
ತಂಪು ತಂಪು ಆಗ್ತಿಲ್ಲ, ಬಿಸಿ ಬಿಸಿ ಆಗ್ತಾ ಉಂಟು. ನೀರು ಬಿಸಿ ಬಿಸಿ ಉಂಟು, ಜಾರ್ತದೆ ಇದು ಕಲ್ಲು.
ಅಲ್ಲಿ ಹೋಗಿ ಮುಳುಗು ಸ್ವಲ್ಪ.
ಮುಳುಗ್ಲಿಕ್ಕೆಲ್ಲ ಇಲ್ಲ, ನಂದು ಇಷ್ಟೇ.
ಮುಳುಗು ಹೋಗು.
ಸ್ವಿಮ್ಮಿಂಗ್ ಸಹ ಬರುದಿಲ್ಲ ಗೈಸ್.
ಕೃತಿಯನ್ನು ಇಟ್ಕ, ಕೃತಿಯನ್ನು.
ನಿಂಗೆ ಬರ್ತದಾ?
ಯಾರಿಗೆ ಸಹ ಬರುದಿಲ್ಲ.
ಅಲ್ಲಿ ನನ್ನ ಮೊಬೈಲ್ ಅನ್ನು ಇಟ್ಟು ಬಾ ನೀನು ಸಹ. ಎಸ್, ಬಾಯ್ ಗೈಸ್, ಆಮೇಲೆ ಸಿಗ್ತೇವೆ.
Ooh, I'll always be around when you need someone to carry you. If you are in the dark, I'll shine a light for you. Show you the way when you get lost, lost.
ಹೇಗೆ ಅನಿಸ್ತಾ ಇದೆ? ಬಿಸಿ ಬಿಸಿ ನೀರಲ್ಲ.
ಕಲ್ಲು ಸಿಕ್ಕಿತ್ತು ಅಷ್ಟೇ.
<laughs> ನಾವಾಗ ಈ ಕಲ್ಲತ್ರ ಫಿಕ್ಸ್ ಆಗಿ ಕೂತಿದ್ವಿ, ಸಾರಿ, ನಿಂತಿದ್ವಿ. ದನು ಮುಳುಗಿ.
ಎಷ್ಟು ಸಲ, ಎಷ್ಟು ನಿಮಿಷ?
ಎಷ್ಟು ನಿಮಿಷ ಆಗ್ತದೆ ಅಷ್ಟು ನಿಮಿಷ. ಎಸ್, ಎಲ್ಲಿದ್ದಾರೆ?
ಕೂತ್ರೆ.
ಅಲ್ಲಿ ಗುಂಡಿ ಇಲ್ವಾ? ಗುಂಡಿಲ್ಲ.
ಗುಂಡಿ ಉಂಟು, ಕೂತ್ರೆ ಮೇಲೆ ಬರ್ತದೆ.
ಅವರೆಲ್ಲಿ? ಅಡಿಯಲ್ಲಿ. ಆ ಕಲ್ಲ ಒಳಗಿಂದ ಹೋಗಿ ಬರ್ಲಿಕ್ಕೆ ಆಗ್ತದೆ.
I will hold on tight.
ನಾನಿಲ್ಲಿ ಈ ಕಲ್ಲ ಹತ್ರ ಫಿಕ್ಸ್ ಆಗಿ ನಿಂತಿದ್ದೇನೆ. ಎಂಕ್ ಚೂರು ಚೂರು ಗೊತ್ತಿತ್ತು, ಮರ್ತೋಗಿದೆ.
And I will make it right. Forever I will be right by.
ಅಲ್ಲಿ ಗುಂಡಿಂಟ ನಂಗೆ ಬಾಯಾರಿಕೆ ಆಗ್ತಾ ಉಂಟು.
ನೀರು ಕುಡಿ, ನೀರುಂಟಲ್ಲ.
ಬರುತ್ತಾ? ಯಾವಾಗ ಕಲ್ತದ್ದು? ಸಣ್ಣ ಇರುವಾಗಲೇ. ಗೈಸ್, ಎಷ್ಟ ಲೊಕೇಶನ್ ನೋಡಿ ಇಲ್ಲಿ. ಕಲ್ಲು ಹೀಗೆ. ಮಗು, ಹೆಣ್ಮಗು, ಅಲ್ಲೊಂದು ಹೆಣ್ಮಗು. 360 angle.
All my life I will be there for you.
ನೀನಂತೂ ಸ್ವಿಮ್ ಮಾಡುದಿಲ್ಲ, ಆಗ ಇಂದ ಒಂದೇ ಆಂಗ್ಲಲ್ಲಿ ಇದ್ದಾಳೆ ಅವಳು.
ನನಗೆ ಮುಳುಗ್ಲಿಕ್ಕೆ ಭಯ ಆಗ್ತದೆ.
ಮುಳುಗು.
ಮುಳುಗುದಿಲ್ಲ.
ಏಕೆ?
ಹೇರ್ ಸ್ಟೈಲ್ ಹಾಳಾಗ್ತದೆ ಸುಮ್ಮನೆ. ಗೈಸ್, ನನ್ನ ವಿಡಿಯೋ ಮಾಡಲಿಕ್ಕೆ ಬಿಡ್ತಾ ಇಲ್ಲ. ಇಲ್ಲಿ ಚಂಡಿ ಮಾಡ್ತಿದ್ದಾರೆ. ಎಸ್, ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್. ಸ್ವಲ್ಪ ನೀರಲ್ಲಿ ಆಡ್ತೀವಿ. ಇಲ್ಲಿ ಒಬ್ಬರನ್ನು ತೋರಿಸಿ. ಇವರು ಸ್ವಿಮ್ಮಿಂಗ್ ಬರುತ್ತಾ ಇಲ್ವಾ?
ಬರುದಿಲ್ಲ. ಇದ್ದಾರೆ ಸ್ವಿಮ್ಮಿಂಗ್ ಗೊತ್ತಿರೋರ ಧೈರ್ಯದಲ್ಲಿ.
ಓಕೆ ಗೈಸ್, ಬಾಯ್. ಇನ್ನು ಆಮೇಲೆ ಸಿಗ್ತೀನಿ. ಇನ್ನು ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.
ಸಿಗೋಣ ನೆಕ್ಸ್ಟ್ ಟೈಮ್.